ಹರೇ ಶ್ರೀನಿವಾಸ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ಯುಲ್ಯಂ ರಾಮನಾಮ ವರಾನನೆ. ನಿಮಗೆಲ್ಲರಿಗೂ ಶ್ರೀರಾಮನವಮಿಯ ಶುಭಾಶಯಗಳು. ತುಂಬ ಜನ ಕೃಷ್ಣನ ಭಕ್ತರು, ಮೇಡಮ್ನವರೇ, ನೀವು ಹಿಂದೆ ಒಂದು ಪರಮಸಿದ್ಧಿ ಸ್ತೋತ್ರ ಅನ್ನೋ ಮಂತ್ರ ಹಾಕಿದ್ರಿ, ಆ ಮಂತ್ರದಿಂದ ನಮಗೆ ತುಂಬಾ ಲಾಭ ಆಗಿದೆ, ಆ ಸ್ತೋತ್ರ ನಮಗೆ ಸಿಗ್ತಾ ಇಲ್ಲ, ಅದರಿಂದ ಇನ್ನೇನು ರಾಮನವಮಿ ಬರ್ತಾ ಇದೆ, ಅದರಿಂದ ನೀವು ಆ ಸ್ತೋತ್ರ ಮತ್ತೆ ಒಂದು ಹೊಸ ವಿಡಿಯೋ ಮಾಡಿ ಅಂತ ತುಂಬ ಜನ ಕೃಷ್ಣನ ಭಕ್ತರು ಅವರ ಅಪೇಕ್ಷೆ ಮೇರೆಗೆ ಕೇಳ್ಕೊಂಡಿದ್ದಕ್ಕೆ ಅವ್ರಿಗೆ ಮತ್ತೆ ಆ ಸ್ತೋತ್ರ ಸಿಗಲಿ ಅನ್ನೋ ಕಾರಣದಿಂದ ನಾನು ಶ್ರೀರಾಮನವಮಿ ಇನ್ನೇನು ಹತ್ತಿರ ಬರ್ತಾ ಇದೆ ಅಲ್ವಾ, ಅದ್ರ ಪ್ರಯುಕ್ತ ನಾನು ಒಂದು ಒಳ್ಳೆಯ ಸ್ತೋತ್ರನ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಈ ಸ್ತೋತ್ರ ಯಾರ್ಯಾರು ಹೇಳ್ಕೊಂಡಿದ್ದಾರೋ, ಸಾವಿರಾರು ಜನ ಹೇಳ್ಕೊಂಡಿದ್ದಾರೆ, ಎಲ್ಲರಿಗೂ ಕೂಡ ಒಳ್ಳೆಯದಾಗಿದೆ. ಇನ್ನೂ ನಿಮಗೆ ಹೆಚ್ಚು ಹೇಳಬೇಕು ಅಂದರೆ ಆಂಜನೇಯ ಹನುಮಂತ ದೇವರು ಈ ಸ್ತೋತ್ರ ಹೇಳ್ಕೊಂಡು ರಾಮನನ್ನೇ ತನ್ನವರನ್ನಾಗಿ ಮಾಡಿಕೊಂಡ್ರು. ಇನ್ನು ಎಷ್ಟು ಒಳ್ಳೆಯ ಸ್ತೋತ್ರ ಅಂತ ನಿಮಗೆ ಈಗ ಗೊತ್ತಾಗಿರ್ಬೋದು. ತುಂಬ ಜನಕ್ಕೆ ಈ ಒಳ್ಳೆಯ ಸ್ತೋತ್ರ ಎಲ್ಲರಿಗೂ ಪುಣ್ಯಪ್ರದನೂ ಆಗಿ ಹೌದು, ಮತ್ತು ಫಲಪ್ರದನೂ ಕೂಡ ಆಗಿದೆ. ನೀವು ಕೂಡ ಈ ಸ್ತೋತ್ರನ ಹೇಳ್ಕೊಳ್ಳಿ, ನಿಮಗೂ ಒಳ್ಳೆಯದಾಗತ್ತೆ. ನೀವೇನು ಅಂದ್ಕೊಂಡಿದ್ದ ಕಾರ್ಯನೂ ಕೂಡ ನೆರವೇರುತ್ತೆ. ಯಾವುದು ಆ ಸ್ತೋತ್ರ ಮತ್ತು ಎಷ್ಟು ಸತಿ ಹೇಳಬೇಕು ಅದನ್ನು ಸ್ವಲ್ಪ ತಿಳ್ಕೊಳ್ಳೋಣ ಬರ್ತೀರಾ? ಇವಾಗ ಯಾರು ಹೇಳಿದ್ರು ಸ್ತೋತ್ರ, ಯಾವ ಸ್ತೋತ್ರ ಅಂತ ತಿಳ್ಕೊಳ್ಳೋಣ ಬನ್ನಿ. ಹನುಮಂತನು ರಾಮನನ್ನು ಕೊಂಡಾಡುತ್ತಾ ಭಕ್ತ ಕೊಟ್ಟಿರುವ ಎರಡು ಶ್ಲೋಕಗಳನ್ನು ಪರಮಸಿದ್ಧಿಪ್ರದವೆಂದು ವಾಲ್ಮೀಕಿ ಋಷಿಗಳು ಸುಂದರಕಾಂಡದಲ್ಲಿ ನಿರೂಪಿಸಿದ್ದಾರೆ. ಇದರ ಫಲವಾಗಿ ಹನುಮಂತನ ಕೆಲಸ ಕೈಗೂಡಿ ತಂದು ಹನುಮಂತನ ಕೈಲ ಕೆಲಸ ಕೈಗೂಡಿ ತಂದು ಮತ್ತು ರಾಮನ ಪರಮ ಅನುಗ್ರಹಕ್ಕೆ ಪಾತ್ರನಾದನೆಂದು ವಾಲ್ಮೀಕಿ ರಾಮಾಯಣ ಉಲ್ಲೇಖಿಸಿದೆ. ಇದನ್ನು ರುದ್ರದೇವರು ಪಾರ್ವತಿಗೆ ತಿಳಿಸಿರುತ್ತಾರೆ. ಅಂದರೆ ಈಶ್ವರ ಪಾರ್ವತಿಗೆ ಹೇಳಿದ್ದಾರೆ. ಆದ್ದರಿಂದ ನಾವು ಕೂಡ ಈ ಸ್ತೋತ್ರವನ್ನು ಪ್ರತಿದಿನ ಅರವತ್ತೆಂಟು ಸತಿ ಹೇಳಬೇಕು. ಅರವತ್ತೆಂಟು ಸತಿ ಹೇಳಿ ಇನ್ನೊಂದು ಎರಡು ಸತಿ ಹೇಳಿ, ಒಟ್ಟು ಎಪ್ಪತ್ತು ಸತಿ ಶ್ರದ್ಧಾ ಭಕ್ತಿ ನಂಬಿಕೆಯಿಂದ ಹೇಳಿಕೊಂಡು ಸೀತಾಪತಿಯಾದ ಶ್ರೀರಾಮಚಂದ್ರನ ಆಶೀರ್ವಾದಕ್ಕೆ ನಾವು ಎಲ್ಲರೂ ಪಾತ್ರರಾಗಬೇಕು. ಈಗ ಆ ಸ್ತೋತ್ರ ಯಾವುದು ಅಂತ ನಾನು ಹೇಳ್ತೀನಿ, ನೀವು ಕೂಡ ಮನಸ್ಸಿಟ್ಟು ಕೇಳಿಕೊಂಡು ನೀವು ಕೂಡ ಅದನ್ನು ಸಿದ್ಧಿ ಪಡ್ಕೊಳ್ಳಿ. ಯಾವುದು ಅಂದರೆ, ರಾಘವೋ ವಿಜಯಂ ದದ್ಯಾತ್ ಮಮ ಸೀತಾಪತಿ ಪ್ರಭು ರಾಘವಸ್ಯ ಪದದ್ವಂದ್ವಂ ದದ್ಯಾತ್ ಅಮಿತ ವೈಭವಂ. ಇನ್ನೊಂದ್ಸತಿ ಹೇಳ್ತೀನಿ, ರಾಘವೋ ವಿಜಯಂ ದದ್ಯಾತ್ ಮಮ ಸೀತಾಪತಿ ಪ್ರಭು ರಾಘವಸ್ಯ ಪದ ದ್ವಂದ್ವಂ ದದ್ಯಾತ್ ಅಮಿತ ವೈಭವಂ. ಮತ್ತೊಮ್ಮೆ ಹೇಳ್ತೀನಿ, ಎಲ್ಲರೂ ಮನಸ್ಸಿಟ್ಟು ಕೇಳ್ಕೊಳ್ಳಿ. ರಾಘವೋ ವಿಜಯಂ ದದ್ಯಾತ್ ಮಮ ಸೀತಾಪತಿ ಪ್ರಭು ರಾಘವಸ್ಯ ಪದ ದ್ವಂದ್ವಂ ದದ್ಯಾತ್ ಅಮಿತ ವೈಭವಂ. ಎಲ್ಲರೂ ಕೂಡ ಈ ಶ್ಲೋಕನ ಎಪ್ಪತ್ತು ಸತಿ ಅಂದರೆ ಅರವತ್ತೆಂಟು ಸತಿ ಹೇಳ್ಕೊಂಡು ಎರಡು ಎರಡು ಬಡ್ಡಿ ಥರ ಒಟ್ಟು ಎಪ್ಪತ್ತು ಸತಿ ಹೇಳ್ಕೋಬೇಕು. ತಿಳಿತಾ? ಎಲ್ಲರಿಗೂ ಗೊತ್ತಾಯ್ತಾ? ನೋಡಿ, ಅದು ಆಂಜನೇಯ ಅದನ್ನು ಹೇಳ್ಕೊಂಡಿದ್ದಕ್ಕೆ ಸಾಕ್ಷಾತ್ ರಾಮದೇವರೇ ಆಂಜನೇಯನ ತುಂಬ ಇಷ್ಟಪಟ್ಟು ಗೊತ್ತಾಯ್ತಾ ಅವ್ರಿಗೆ ಆಶೀರ್ವಾದ ಮಾಡಿದ್ದಾರೆ. ನೀವು ಕೂಡ ಇದನ್ನು ಪ್ರತಿಯೊಬ್ಬರು ಯಾರು ಹೇಳ್ಕೊಳ್ತೀರೋ ಶ್ರೀರಾಮಚಂದ್ರ ದೇವರು ನಿಮಗೆ ಏನು ಬೇಕೋ ಅದನ್ನು ಕೊಡ್ತಾರೆ. ಎಲ್ರೂ ಮನಸ್ಸಿಟ್ಟು ಕೇಳಿಸ್ಕೊಂಡ್ರಾ? ಎಲ್ಲರೂ ಹೇಳ್ಕೊಳ್ತೀರಾ ತಾನೇ? ಇವಾಗ ಎಲ್ಲರೂ ಕೇಳಿಸ್ಕೊಂಡ್ರಲ್ಲ ಯಾವ ಸ್ತೋತ್ರ ಎಷ್ಟು ಸತಿ ಹೇಳಬೇಕು ಅಂತ. ನೋಡಿ, ಸಾಕ್ಷಾತ್ ಹನುಮಂತ ದೇವರು ಈ ಸ್ತೋತ್ರ ಹೇಳ್ಕೊಂಡು ತನ್ನ ಕೆಲಸ ಏನು ಅಂತ ಕೈ ಕೂಡಿಸ್ಕೊಂಡ್ರು. ಏನಪ್ಪ ಕೆಲಸ ಅಂದರೆ, ರಾಮನೇ ಎಲ್ಲಿ ರಾಮನೋ ಅಲ್ಲಿ ಹನುಮನೋ, ಎಲ್ಲಿ ಹನುಮನೋ ಅಲ್ಲಿ ರಾಮನು. ನೋಡಿದ್ರಲ್ಲ ಅವರಿಬ್ಬರದು ಎಷ್ಟು ಆತ್ಮೀಯವಾದದ್ದು. ಒಬ್ಬರು ದೇವರು, ಒಬ್ಬರು ಭಕ್ತ. ಹನುಮಂತ ದೇವರು ಬಿಟ್ಟರೆ ರಾಮ ದೇವ್ರಿಗಿಲ್ಲ, ರಾಮ ದೇವ್ರು ಬಿಟ್ಟರೆ ಹನುಮಂತನಿಗಿಲ್ಲ. ಎಷ್ಟು ಪ್ರೀತಿ ಪಾತ್ರರಾಗಿದ್ರು ಹನುಮಂತ ದೇವರು. ಹಾಗೆ ನಾವು ಕೂಡ ಈ ಸ್ತೋತ್ರ ಹೇಳ್ಕೊಂಡ್ರೆ ನಮ್ಮ ನಮ್ಮ ಆಸೆ ಏನೇನತ್ತೆ ಎಲ್ಲನೂ ಕೂಡ ಈಡೇರುತ್ತೆ. ಎಲ್ಲರೂ ಭಕ್ತಿಯಿಂದ ಈ ಸ್ತೋತ್ರ ನಂಬಿಕೆಯಿಂದ ಶ್ರದ್ಧೆಯಿಂದ ಹೇಳಬೇಕು. ಮತ್ತು ಇನ್ನೊಂದು ವಿಶೇಷ ಸೂಚನೆ, ಎಲ್ಲರೂ ಗಮನ ಇಟ್ಟು ಕೇಳಿ. ಡೇಟ್ ಆದಾಗ ಯಾರೂ ಹೇಳಬಾರ್ದು. ನಾವು ಪುಣ್ಯ ಸಂಪಾದನೆ ಮಾಡ್ಕೊಳ್ಳೋಕ್ಕಿಂತ ಪಾಪ ಸಂಘಟನೆ ಮಾಡ್ಕೊಳ್ಳೋದು ಜಾಸ್ತಿ ಆಗೋಗುತ್ತೆ. ಅದರಿಂದ ಡೇಟ್ ಆದಾಗ ಹೇಳಬಾರ್ದು, ಶುದ್ಧಿ ಆಗಬೇಕು. ಆಮೇಲೆ ಸೂತಕದಲ್ಲಿ ಮತ್ತು ಯಾ ಶುಭ್ರವಾಗಿ ಹೇಳಬೇಕು, ಸೂತಕದಲ್ಲಿ ಹೇಳಬಾರ್ದು. ಮತ್ತು ಆದಷ್ಟು ಒಗ್ದಿದ್ದ ಬಟ್ಟೆ ಉಟ್ಕೊಂಡು ದೇವ್ರ ಮುಂದೆ ದೀಪ ಹಚ್ಕೊಂಡು ಇದನ್ನು ನೀವು ಹೇಳ್ಕೊಂಡು ಬನ್ನಿ, ಖಂಡಿತವಾಗ್ಲೂ ನಿಮ್ಮ ಕೆಲಸ ಆಗುತ್ತೆ. ಮತ್ತು ನನಗೆ ಕಮೆಂಟ್ಸಲ್ಲಿ ಹಾಕೋದು ಮರಿಬೇಡಿ, ಫೋನ್ ಮಾಡಿ ಹೇಳೋದು ಮರಿಬೇಡಿ. ಫೋನ್ ಮಾಡಿ ಹೇಳಿ, ಆದರೆ ಕಮೆಂಟಲ್ಲಿ ಹಾಕಿದ್ರೆ ಇದು ನೋಡ್ಕೊಂಡು ಬೇರೆಯವರು ಕೂಡ ಹೇಳ್ತಾರೆ ಅಷ್ಟೇ, ಬೇರೇನೂ ಇಲ್ಲ. ಆಮೇಲೆ ಈಗ ರಾಮದೇವ್ರ ಬಗ್ಗೆ ನಮ್ಮ ಅತ್ತೆಯವರು ತುಂಬ ಅದ್ಭುತವಾಗಿ ದೇವ್ರನಾಮ ಹೇಳಿದ್ದಾರೆ. ಎಲ್ಲರೂ ಕೇಳಿ ಶ್ರೀರಾಮನ ಪ್ರೀತಿಗೆ ಆಶೀರ್ವಾದಕ್ಕೆ ಪಾತ್ರರಾಗಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಹರೇ ಶ್ರೀನಿವಾಸ. ಆಮೇಲೆ ಇನ್ನೊಂದು ವಿಚಾರ, ನಾನು ತುಂಬ ಹಿಂದೆ ಒಂದು ವಿಡಿಯೋ ಮಾಡಾಕಿದ್ನಲ್ಲ, ಇನ್ನೂರ ಎಪ್ಪತ್ತ್ಮೂರು ಪರಮಸಿದ್ಧಿ ಸ್ತೋತ್ರ. ನಾನು ತುಂಬ ಹಿಂದೆ ಪರಮಸಿದ್ಧಿ ಸ್ತೋತ್ರನ ವಿಡಿಯೋ ಹಾಕಿದ್ನಲ್ಲ, ಅದು ಇನ್ನೂರ ಎಪ್ಪತ್ತೆರಡು. ಆ ಸ್ತೋತ್ರದ ವಿಡಿಯೋನು ಕೂಡ ನಾವು ಕಮ್ಯುನಿಟಿ ಪೋಸ್ಟ್ಗೆ ಹಾಕ್ತೀವಿ. ಅದರಲ್ಲೂ ಕೂಡ ಏನೋ ಒಂದು ವಿಚಾರ ಇರುತ್ತೆ, ಹಿಂದೆ ಹೇಳಿದ ವಿಚಾರ ಇವತ್ತಿಗಿರಲ್ಲ ಅಲ್ವಾ, ಏನೋ ಒಂದು ವಿಶೇಷವಾದ ಇರುತ್ತೆ. ಆ ವಿಡಿಯೋನು ಕೂಡ ಕಮ್ಯುನಿಟಿ ಪೋಸ್ಟ್ಗೆ ಹಾಕ್ತೀವಿ. ಇವಾಗ ಈ ವಿಡಿಯೋ ನಿಮಗೆ ಕೈ ಸೇರಿದ ತಕ್ಷಣ ತಕ್ಷಣ ಎಲ್ಲರೂ ಸ್ತೋತ್ರ ಹೇಳೋಕ್ಕೆ ನೀವು ಪ್ರಾರಂಭ ಮಾಡಬೇಕು. ಮತ್ತು ಮುಂದಿನ ವಿಡಿಯೋದಲ್ಲಿ ಇಂದು ಒಳ್ಳೆ ಸ್ತೋತ್ರನ ಒಳ್ಳೆ ವಿಷಯನ ತೊಗೊಂಡು ಬರ್ತೀನಿ. ಹರೇ ಶ್ರೀನಿವಾಸ.
ರಾಮನಾಮ ಭಜಿಸಿದವಗೆ ಉಂಟೆ ಭವದ ಬಂಧನ. ಕಾಮಹರನ ಸತಿಯು ಸದಾ ನೇಮದಿಂದ ಭಜಿಸುವ ರಾಮನಾಮ ಭಜಿಸಿದವರಿಗೆ ಉಂಟೆ ಭವದ ಬಂಧನ. ಶಿವನು ಧನ್ಯ ನಾದ ಮೌನಿ ಯುವತಿ ಪಾವನ ಯಾದಳು. ರವಿಯ ಸುತನು ಪದವಿ ಪಡೆದ ಧ್ರುವನು ದಿವಿಜ ನೆನೆಸಿದ. ರಾಮನಾಮ ಭಜಿಸಿದವರಿಗೆ ಉಂಟೆ ಭವದ ಬಂಧನ. ಕರಿವರ ಪ್ರಹ್ಲಾದ ದ್ರೌಪದಿ ವರವಿಭೀಷಣರೆಲ್ಲರೂ ಹರಿಯ ಸ್ಮರಣೆ ಮಾಡಿ ಸುಖ ಭರಿತರಾದ ನಿಲ್ಲವೇ. ರಾಮನಾಮ ಭಜಿಸಿದವರಿಗೆ ಉಂಟೆ ಭವದ ಬಂಧನ. ಗಿರಿಜರಾಮ ಮಂತ್ರದಿಂದ ಪರಮ ಮಂಗಳೆಯಾದಳು. ವರದ ಗೋಪಾಲ ವಿಠಲ ನಾಮ ದುರಿತ ಕಾನನ ಪಾವನ. ರಾಮನಾಮ ಭಜಿಸಿದವರಿಗೆ ಉಂಟೆ ಭವದ ಬಂಧನ.